ರೈತ ಜಗತ್ತಿನ ಅನ್ನ ನೀಡುವ ಅನ್ನದಾತ ಅಂತ ರೈತ ದೇವರುಗಳನ್ನು ಸ್ಮರಿಸಿ ಮಾಗಡಿ ಕಲ್ಯಾಗೇಟ್ನಲ್ಲಿ ನಡೆದ ಒಂಬತ್ತನೇ ವರ್ಷದ ರೈತ ದಿನಾಚರಣೆಯು ಶ್ರೀಗಳಿಂದ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಪ್ರಾರಂಭವಾಗಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ರೈತ ದಿನಾಚರಣೆಯ ಸುದಿನದಂದು ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ರವರ ಅಧ್ಯಕ್ಷತೆಯಲ್ಲಿ ಅನೇಕ ಪ್ರಗತಿಪರ ರೈತರುಗಳನ್ನು, ಪ್ರತಿಭಾನ್ವಿತ ವಿದ್ಯಾರ್ಥಿಯಾದ ವಿನಯ್ ರವರನ್ನು ಹಾಗೂ ಗಣ್ಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಫಲ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಒಂಬತ್ತನೇ ವರ್ಷದ ರೈತರ ದಿನಾಚರಣೆ ರೈತ ಲೋಕೇಶಿಂದ ಯಶಸ್ವಿಯಾಗಿಲ್ಲ, ರೈತರಿಂದ ಯಶಸ್ವಿಯಾಗೈತೆ. ಎಲ್ಲ ಜನಪ್ರತಿನಿಧಿಗಳು, ಶಾಸಕರು ಕಾರ್ಯನಿಮಿತ್ತ ಬರೋಕ್ಕಾಗಿಲ್ಲ ಅಂತ ಕರೆ ಮಾಡಿದ ದೃಷ್ಟಿಯಿಂದ ಅವ್ರ ತಮ್ಮ ತಮ್ಮರಾದಂಥ ಅಮ್ಮಾಜಿಯವರು ಸಹ ಬಂದಿದ್ದರು, ಮಾಜಿ ಶಾಸಕರು ಹೇಮಂಜನವ್ರು ಸಹ ಬಂದಿದ್ದರು, ನಮ್ಮ ಎಚ್ ಎಂ ಕೃಷ್ಣಮೂರ್ತಿ ಸರ್ ಬಂದಿದ್ದರು, ಧನಂಜಯನವ್ರು ಬಂದಿದ್ದರು. ಆದರೂ ಎಲ್ಲ ಮುಖಂಡರು ಮತ್ತು ಪುರಸಭಾ ಸದಸ್ಯರು, ಅಧ್ಯಕ್ಷರೆಲ್ಲ ಬಂದಿದ್ದರು. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ತಾಲೂಕಿನ ಶ್ರೀಗಳಾದಂಥ ಜಡದರ ಮಠ ಸ್ವಾಮಿಗಳು ಬಂದಿದ್ದರು, ಕೆಟ್ಟಹಳ್ಳಿ ಮಠದ ಶ್ರೀಗಳಾದಂಥ ಶ್ರೀಗಳು ಬಂದಿದ್ದರು, ಮತ್ತು ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರದ ಮಲ್ಲೇಶ್ ಗುರೂಜಿ ಸಹ ಆಗಮಿಸಿದ್ರು. ಅದ್ರ ಜೊತೆಗೆ ಏನು ಕರಿಸುಬ್ಬು ಅಂತ ಹಾಸ್ಯ ನಟ ಅವರು, ಚಿತ್ರರಂಗದವರು, ಅವರು ಸಹ ಆಗಮಿಸಿದ್ರು. ಕಾರ್ಯಕ್ರಮ ಎಲ್ಲ ರೈತ ಮುಖಂಡರಿಂದ ಯಶಸ್ವಿಯಾಗಿ ನಡೆದಿದೆ. ಮುಂದಿನ ದಿನದಲ್ಲೂ ಇನ್ನೂ ಸ್ವಲ್ಪ ರೈತರಿಗೆ ಸನ್ಮಾನ ಮಾಡಿ ಈ ತಾಲೂಕಿನ ರೈತರಿಗೆ ಶಕ್ತಿ ತುಂಬ ಅಂತ ಕೆಲಸನ ನಮ್ಮ ರೈತ ಮುಖಂಡರು, ರೈತ ಬಾಂಧವರು ಮಾಡಬೇಕಾದ ಮನವಿ ಮಾಡ್ತಾ ಇದ್ದಾರೆ. ಇದೇ ಥರ ಏನು ಒಂದು ಸಹಕಾರ ಮಾಧ್ಯಮ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಕೊಟ್ಟರೆ ರೈತಂದರು ಸಹ ರೈತರ ದಿನಾಚರಣೆ ಮಾಡೋಕ್ಕೆ ಕೆಲವು ಸಾಧಕರನ್ನ ಗುರುತಿಸಿ ಸನ್ಮಾನದ ಸನ್ಮಾನ ಮಾಡೋದ್ರಲ್ಲಿ ಯಾವತ್ತೂ ಹಿಂದುಳಿಯಲ್ಲ. ಯಾವಾಗ ರೈತರಿಗೆ ಅವಮಾನ ಆಗೋದಾಗಲಿ, ರೈತ ಮುಖಂಡರಿಗೆ ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡೋಕೆ ಬಂದು ಮುಂದಾದಾಗ ನಮ್ಗೆ ಏನಕ್ಕೆ ಬೇಡ ಬಿಡಪ್ಪ ಅನ್ನೋ ಮನ್ ಜವಾಬ್ದಾರಿ ಮನ್ಸಿಗೆ ಬಂದ್ಬಿಡುತ್ತೆ.
ಆ ರೈತ ಮುಖಂಡರು ಸುಮಾರು ದಿನದಿಂದ ಕಷ್ಟ ಬಿದ್ದು ಕೆಲಸ ಮಾಡಿರ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ತುಂಬ ಕಷ್ಟ ಇರ್ತದೆ. ಅದನ್ನು ಎಲ್ಲ ಜನಪ್ರತಿನಿಧಿಗಳು, ಸಾರ್ವಜನಿಕರು ತಿಳ್ಕೋಬೇಕು. ಅವರೇನು ಅವ್ರ ಮನೆಗೆ ಮಾಡ್ತಿಲ್ಲ. ಒಂದು ತಾಲೂಕಿನಲ್ಲಿ ಒಂದು ಹತ್ತು ಜನ ರೈತರು ಗುರುಸಿದ್ರೆ ನಿಮ್ಮ ಕುಟುಂಬ, ರೈತ ಕುಟುಂಬ ಎಲ್ಲ ಒಂದೇ, ನಿಮ್ಮ ಕುಟುಂಬದಲ್ಲಿ ಯಾರೋ ಒಂದು ಗುರುಸೋರೆ ಅಂತ ತಿಳ್ಕೋಬೇಕು. ಭೇದ ಭಾವ ಮಾಡದೆ ನಮ್ದು ತಪ್ಪಿದ್ರೆ ಬೇಕಾದ್ರೆ ತಿದ್ದಿ ಬುದ್ಧಿ ಹೇಳಿ ರೈತ ಮುಖಂಡರು, ನೋಡಪ್ಪ ಹಿಂಗೆ ನಡೀತದೆ, ನೀವು ತಪ್ಪಲ್ಲಿ ಹೋಯ್ತಾ ಇದ್ದೀರಾ ಅದನ್ನ ಹೇಳಿ. ಅದು ಬಿಟ್ಟು ಯಾರೂ ಸಹ ರೈತರ ಬಗ್ಗೆ ಕಾಲಿಲೆ ಕೆಲಸ ಆಗಲಿ ಅವಹೇಳನಕಾರಿ ಮಾತಾಡದ ಬಿಟ್ಬಿಡಿ. ಅವರು ಮಾ ಹೋರಾಟ ಮಾಡೋದು ನಿಮ್ಮ ರೈತರಿಗಾಗಿ, ತಾಲೂಕಿನ ರೈತರಿಗಾಗಿ. ಅವ್ರ ಕಷ್ಟ ಸುಖ ಏನೇ ಇರಲಿ ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ಬೆಂತಟ್ಟಂಥ ಕೆಲಸ ಸಾರ್ವಜನಿಕರು ಇರ್ಬೋದು, ಚಿಂತಕರು ಇರ್ಬೋದು, ತಾಲೂಕಿನಲ್ಲಿ ಅವ್ರು ಮಾಡಬೇಕು ಅನ್ನೋ ನಾನು ಮನವಿ ಮಾಡ್ತಾ ಇದ್ದೀನಿ. ನೀವೇನು ಬೆಂತಟ್ಟಿ ಅಂತ ಹೇಳ್ತಾ ಇಲ್ಲ. ಒಂದು ಮಾತು ಆಡೋದ್ರಲ್ಲಿ ಒಳ್ಳೆ ಕೆಲಸ ಮಾಡಿದೀವಾ, ಇಲ್ಲ ನೀವು ಕೆಲಸ ಸರಿಯಾಗಿ ಕೆಲಸ ಮಾಡಿಲ್ವಾ, ನೀವು ಅದನ್ನು ವಿಮರ್ಶೆ ಮಾಡಿ ನೋಡಿ. ಒಳ್ಳೆ ಕೆಲಸ ಮಾಡಿದ್ರೆ ಬಿಡ, ಒಳ್ಳೆ ಕೆಲಸ ಮಾಡೋರು ಅಂತೀವಿ. ಕೆಟ್ಟ ಕೆಲಸ ಮಾಡಿದ್ರೆ ಉಗಿರಿ ಮತ್ತೆ ಹೇಳಿ, ಇಂಥ ನೀವು ತಪ್ಪು ಮಾಡ್ತಾ ಇದ್ದೀರಪ್ಪ, ನೀವು ಸರಿ ಇಲ್ಲ ಅಂತ ಹೇಳಿ ಅದನ್ನ ರೈತ ಸಂಘ ಆಹ್ವಾನಿಸ್ತದೆ. ಅದ್ರ ಜೊತೆಗೆ ಮುಂದಿನ ದಿನದಲ್ಲಿ ನಮ್ಮ ಧನಂಜಯ ಕುಮಾರ್ ಅವರು ಮತ್ತೆ ನಮ್ಮ ರವಿಕುಮಾರ್ ಅವರ ಸಾರಥ್ಯದಲ್ಲಿ ಮುಂದಿನ ದಿನದಲ್ಲಿ ರೈತ ದಿನಾಚರಣೆ ಆಚರಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಅದಕ್ಕೆ ಅವರು ಮನವೊಲಿಸಿ ಮುಂದಿನ ದಿನದಲ್ಲಿ ಅವರೇ ಮಾಡಲಿ ಅಂತ ನನ್ನ ಅಭಿಲಾಷೆ. ನಾವು ಈಗ ಒಂಬತ್ತು ವರ್ಷ ಮಾಡಿದ್ದೀವಿ, ಸಾಕು, ಅವ್ರು ಸಹಕಾರ ಕೊಟ್ಕೊಂಡಿರ್ತೀವಿ ನಾವು. ಅವರು ನಿಂತ್ಕೊಂಡು ಅವ್ರ ಮುಂಚೂಣಿಯಲ್ಲಿ ಮಾಡಬೇಕಾಗಿ ನಾನು ಮನವಿ ಮಾಡ್ತೀನಿ.
ಇದು ನಮ್ಮ ಹಳ್ಳಿಗಾಡಿಗೆ ಬೇಕಾದಂಥ ಒಂದು ಸೊಗಡು. ಇವತ್ತು ನಮ್ಮ ತಾಲೂಕಾಗಲಿ ಮತ್ತು ಗಡಿಭಾಗಗಳಾಗಲಿ, ನಾಡು ನುಡಿಯಾಗಲಿ, ನಮ್ಮ ರೈತರಿಗೆ ಸೇರಬೇಕಾದಂಥ ಸವಲತ್ತುಗಳಿಗಾಗಲಿ, ನೀರಿಗಾಗಲಿ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಈ ತಾಲೂಕಿಗೆ ಕೊಡುಗೆಯಾಗಿ ನೀಡಬೇಕು, ಆದಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಈ ಒಂದು ಸಂಸ್ಥೆ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಅವರಿಗೆ ಶುಭವನ್ನು ಕೋರಬೇಕಾಗ್ತದೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಶೈಲಜಾ ಅವರಿದ್ದಾರೆ, ಮತ್ತೆ ತಮ್ಮಣ್ಣಗೌಡರಿದ್ದಾರೆ, ಮತ್ತೆ ಚಂದ್ರೇಗೌಡರಿದ್ದಾರೆ, ಪ್ರಸಾದ್ ಗೌಡರಿದ್ದಾರೆ, ಕೃಷ್ಣಮೂರ್ತಿ ಅವರಿದ್ದಾರೆ, ಇನ್ನು ಅನೇಕ ಗಣ್ಯರು ಸಹ ಈ ವೇದಿಕೆಯಲ್ಲಿದ್ದಾರೆ. ಹಾಗೆ ನಮಗೆ ಅನೇಕ ಬಾರಿ ನೀರಿನ ಹೋರಾಟಕ್ಕೆ ಕರೆದಿದ್ದು ಉಂಟು. ಆ ಸನ್ನಿವೇಶದಲ್ಲಿ ನಾನು ಬರಲಿಕ್ಕೆ ಆಗಲಿಲ್ಲ, ಅದಕ್ಕೆ ಕ್ಷಮಾಪಣೆಯನ್ನು ಕೇಳ್ತೇನೆ. ಮತ್ತೆ ಏನಪ್ಪ ಲೋಕೇಶ್ ಅವ್ರ ಮೇಲೆ ನಮ್ಮ ಅಪಾರವಾದ ಪ್ರೀತಿ, ಧನಂಜಯ ಅವರು ಇವರೆಲ್ಲ ಅಂದ್ರೆ ಏನಾದರೂ ಒಂದು ತಾಲೂಕಿಗೆ ರೈತರಿಗೆ ಒಳ್ಳೆಯದು ಮಾಡಬೇಕು ಅನ್ನುವಂಥ ಅಭಿಲಾಷೆ ಇರೋದ್ರಿಂದ ನಿಜವಾಗ್ಲೂ ನಮಗೆ ಹೆಮ್ಮೆಯ ವಿಚಾರ ಅಂತ ನಾನು ಕೂಡ ಭಾವಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಹಿರಿಯರು ಬಂದಿರಿ, ಚಿಂತಕರು ಬಂದಿರಿ, ರೈತರು ಬಂದಿದ್ದೀರಿ, ಮಹಿಳೆಯರು ಬಂದಿದ್ದೀರಿ. ಇಲ್ಲಿ ರೈತಾಪಿ ಕುಟುಂಬದಿಂದ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಟ್ಟು ಈ ನಾಡಿಗೆ ಕೊಡುಗೆ ಕೊಟ್ಟಂತ ಪುಣ್ಯಾತ್ಮರು ಈ ವೇದಿಕೆಗೆ ಈ ಕೈಗೆ ಬಂದಿದ್ದೀರಿ. ನಿಜವಾಗ್ಲೂ ಇದೆಲ್ಲ ಸಂತೋಷದ ವಿಚಾರ. ಮಕ್ಕಳು ವಿದ್ಯಾಭ್ಯಾಸ ಮಾಡುವಂತ ಹೆಣ್ಣು ಮಕ್ಕಳು ಇವತ್ತು ಬಂದಿದ್ದಾರೆ.
ಆ ತಾಯಂದಿರಿಗೆ ಮುಂದಿನ ಭವಿಷ್ಯ ಬಹಳ ಚೆನ್ನಾಗಿದೆ. ಚೆನ್ನಾಗಿ ಓದಿ ಈ ಊರಿಗೆ, ಈ ನಾಡಿಗೆ ಮತ್ತೆ ಗುರುಕುಲಕ್ಕೆ, ತಂದೆ ತಾಯಿಗೆ ಒಳ್ಳೆಯ ಕೀರ್ತಿಯನ್ನು ತರ್ತೀರಿ ಅಂತೇಳಿ ನಾನು ಕೂಡ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ನಾವು ಅಭಿನಂದಿಸ್ತೀವಿ. ಶ್ರದ್ಧೆ ಭಕ್ತಿಯಿಂದ ಈ ಒಂದು ರೈತರ ಕಾರ್ಯಕ್ರಮಕ್ಕೆ ಬಂದಿರೋದು ಹೆಮ್ಮೆಯ ವಿಚಾರ ಅಂತ ನಾನು ಕೂಡ ಭಾವಿಸ್ತೇನೆ. ಹಾಗಾಗಿ ಲೋಕೇಶ್ ಅವರು ಅವರು ಯಾವುದೇ ಕಾರ್ಯಕ್ರಮಕ್ಕೆ ಕರೆದರೂ ಸಹ ನಾನು ರೈತರ ಪರವಾಗಿ ಸದಾಕಾಲ ನಮ್ಮ ಸ್ನೇಹಿತರಂತ ಲೋಕೇಶ್ ಅವರು ಮತ್ತು ಧನಂಜಯ ಅವರು ಅವರ ಮಿತ್ರರ ಜೊತೆಯಲ್ಲಿ ನಾನು ಸದಾ ಇರೋದಕ್ಕೆ ಬಯಸ್ತೇನೆ.
ರೈತ ಸಂಘದ ಮುಖಂಡರೇ, ಆತ್ಮೀಯರಾದ ಮಾಜಿ ಶಾಸಕರು ಎ ಮಂಜೂರವರೇ ಮತ್ತು ಇನ್ನೊಬ್ಬ ಆತ್ಮೀಯರಾದ ಎಚ್ ಎಂ ಕೃಷ್ಣಮೂರ್ತಿಯವರೇ, ಮತ್ತು ಇಲ್ಲಿ ನೆರೆದಿರತಕ್ಕ ಸಮಸ್ತ ರೈತಾಪಿ ಜನರೇ ಮತ್ತು ರೈತ ನಾಯಕರೇ ಮತ್ತು ಶಾಲಾ ವಿದ್ಯಾರ್ಥಿಗಳೇ, ಮತ್ತು ಸಭೆಯಲ್ಲಿರುವ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ವಂದಿಸುತ್ತಾ, ಮೊದಲನೆಯದಾಗಿ ಸಂಘಟಕರು ರೈತಗೀತೆಯ ಅದನ್ನು ಬರೆದಂಥ ಕುವೆಂಪು ಅವರ ಹೆಸರು ಮತ್ತು ಹಾಡಿದಂಥ ಅಶ್ವಥ್ ಅವರ ಹೆಸರು ಹೇಳಿದರು. ಆ ಚಿತ್ರನ ನಿರ್ಮಾಣ ಮಾಡಿದವರು ಒಬ್ಬ ರೈತ, ಮಂಡ್ಯ ಜಿಲ್ಲೆಯ ಹಿರಿಯ ಮುತ್ಸದ್ದಿ, ನಿತ್ಯ ಸಚಿವ ಅಂತ ಹೆಸರು ಮಾಡಿದಂಥ ಕೆ ವಿ ಶಂಕರೇಗೌಡರು ಆ ಚಿತ್ರದ ನಿರ್ಮಾಪಕರು. ಅವ್ರ ಬಗ್ಗೆ ಕೇಳದೇ ಇರೋರೇ ಇಲ್ಲ, ಅದನ್ನು ಮರ್ತಿದ್ರು, ಅದನ್ನು ನೆನಪಿಸಿದ್ದೀನಿ ಅಷ್ಟೆ. ನಾನು ಸಹ ರೈತ ಸಂಘದ ಪ್ರಾರಂಭದಲ್ಲಿ ಪ್ರೊಫೆಸರ್ ಅವ್ರಿಗೆ ಹಲವಾರು ವರ್ಷಗಳು ಒಡನಾಡಿಯಾಗಿದ್ದವನು. ನಾನು ರೈತನ ಅಲ್ಲದೇ ಇದ್ದರೂ ಬೇರೆ ಬೇರೆ ಕಾರಣಗಳಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿರ್ಬೋದು, ಮಂಜುನಾಥ ದತ್ತ ಇರ್ಬೋದು, ಪಾಂಡುರಂಗ ವಿಠಲ್ ಇರ್ಬೋದು, ಹೆರಗು ವಾಸು ಅವರಿರ್ಬೋದು, ಎಲ್ಲರೂ ನನ್ನ ಗೆಳೆಯರು. ಸುಮಾರು ನಲವತ್ತು ವರ್ಷಗಳ ಅವರ ಒಡನಾಟ ಮತ್ತು ರೈತರ ಭಾವನೆಗಳು ಎಲ್ಲವನ್ನು ಕಣ್ಣಿಂದ ನೋಡ್ಕೊಂಡ್ಬಂದು ನಾನು ಇದೇ ತಾಲೂಕಿನಲ್ಲಿ ಒಂದು ಸಣ್ಣ ಮಟ್ಟದ ರೈತನಾಗಬೇಕು ಅಂತ ಒಂದು ಐದು ಎಕರೆ ಜಮೀನು ತೊಗೊಂಡು ನಾಲ್ಕು ವರ್ಷದಿಂದ ಕಷ್ಟ ಬೀಳ್ತಾ ಇದ್ದೀನಿ. ಅದರಿಂದ ಏನು ಪಡೆದಿದ್ದೀನೋ ಇಲ್ಲ ಗೊತ್ತಿಲ್ಲ, ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೂ ಖರ್ಚಾಗ್ತಾ ಇದೆ ನನ್ನ ತೋಟಕ್ಕೆ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಟೊಮೊಟೊ ರೇಟ್ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಬ್ಬ ರೈತ ಬಂದು ಒಂದು ಎರಡು ಟ್ರ್ಯಾಕ್ಟ್ರು ಟೊಮೊಟೊನ ಇದೇ ಮಾಗಡಿ ರಾಮನಗರ ರಸ್ತೆ ಮೇಲೆ ಸುರಿದ್ಬಿಟ್ಟು ಹೋಗಿದ್ರು. ನಾನು ಕಣ್ಣಾರೆ ನೋಡಿದೆ, ಕಣ್ಣಲ್ಲಿ ನೀರು ಬಂತವತ್ತು. ಮೊನ್ನೆ ಒಂದು ನಮ್ಮ ಹುಡುಗ ಕಿತ್ಕೊಂಡೋಗಿ ಒಂದು ಟ್ರ್ಯಾಕ್ಟ್ರು ಟೊಮೊಟೊ ಮಾಗಡಿಗೆ ಹಾಕಿ ಬಂದಂತೆ. ಎಷ್ಟು ಸಿಕ್ತಪ್ಪ ಕೃಷ್ಣ ಅಂತ ಕೇಳಿದೆ. ಇನ್ನೂರ ಹತ್ತು ರೂಪಾಯಿ ಸಿಕ್ತು ಸರ್, ಹೋಗಿದ್ದು ಪೆಟ್ರೋಲು ಆಗಲಿಲ್ಲ ಅಂತಂದ. ಅದು ಹೇಗೆ ರೈತರು ಬದುಕ್ತಾರೆ? ನಮ್ಮ ದೇಶದ ಬೆನ್ನೆಲುಬು ರೈತರು. ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟಿದ ದಿನ ಆ ನೆನಪಿಗಾಗಿ ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀರಾ. ಆದರೆ ಸರ್ಕಾರಗಳು, ಯಾವುದೇ ಸರ್ಕಾರ ಬಂದರೂ ರೈತರಿಗೆ ಪ್ರೋತ್ಸಾಹ ಬೆಲೆ ನೀಡ್ತಾ ಇಲ್ಲ, ನಿಗದಿ ಮಾಡ್ತಾ ಇಲ್ಲ.
ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆಯನ್ನ ರೈತ ದಿನಾಚರಣೆ ಅಂತ ಹೇಳಿ ಇಡೀ ದೇಶದ ಉದ್ದಗಲಕ್ಕೂ ರೈತರ ದಿನಾಚರಣೆಗೆ ನಾವೆಲ್ಲ ಒಟ್ಟಾಗಿ ಸೇರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಈ ದೇಶದಲ್ಲಿ ರೈತ ಮತ್ತು ಸೈನಿಕ ಇವರಿಬ್ಬರಿಗಿರುವಂತಹ ಗೌರವ ಮತ್ತಾರಿಗೂ ಇಲ್ಲ ಅಂತೇಳಿ ನಾವೆಲ್ಲ ಆಗಿಂದಾಗೆ ಹೇಳ್ತಾ ಇರ್ತೇವೆ. ಅದು ಅಕ್ಷರಶಃ ಸತ್ಯನೂ ಕೂಡ ಹೌದು. ಏಕೆ ರೈತ ಈ ದೇಶದ ಬೆನ್ನೆಲುಬು ಅಂತೇಳಿ ಹಲವಾರು ಹಿರಿಯರು ತಿಳಿಸಿದ್ದಾರೆ. ಸೈನಿಕ ಈ ದೇಶವನ್ನ ಕಾಯಲಿಲ್ಲ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಅಪಾಯ ಆಗ್ತದೆ. ರೈತ ದುಡಿಮೆ ಮಾಡಲಿಲ್ಲ ಅಂದ್ರೆ ಆಹಾರ ಕ್ರಾಂತಿ ಆಗ್ತದೆ, ನಮ್ಮ ದೇಶ ಅಪಾಯದ ಅಂಚಿಗೆ ಹೋಗಿ ಸೇರ್ತದೆ ಅನ್ನೋದನ್ನ ನಾವೆಲ್ಲ ಪುಸ್ತಕಗಳಲ್ಲಿ, ಭಾಷಣಗಳಲ್ಲಿ ತಿಳ್ಕೊಂಡಿದ್ದೀವಿ. ಕೇವಲ ಭಾಷಣಕ್ಕೆ ಮಾತ್ರ ಇದು ಸೀಮಿತ ಆಗಬಾರ್ದು. ಇದು ಈ ಕಾರ್ಯ ನಿಜವಾಗ್ಲೂ ಕೂಡ ಅರ್ಥಪೂರ್ಣವಾಗಿ ಸಮರ್ಪಣೆ ಆದ್ರೆ ಮಾತ್ರ ನಮ್ಮೆಲ್ಲರ ಭಾಷಣಕ್ಕೆ ಮೌಲ್ಯ ಸಿಗ್ತದೆ ಅಂತೇಳಿ ನಾವೆಲ್ಲ ಭಾವಿಸ್ಬೇಕು. ಹಲವಾರು ಜನ ಮುಖಂಡರುಗಳು, ಸ್ವಾಮೀಜಿಗಳು, ಚಿಂತಕರು, ಸಾಧಕರೆಲ್ಲ ಮಾತನಾಡಿದ್ದಾರೆ. ನಾನೇನ್ ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ಇವತ್ತು ಎರಡು ಮೂರು ವಿಚಾರದಲ್ಲಿ ನಮ್ಮ ತಾಲೂಕಿನಲ್ಲಿ ನಮಗೆ ಬಹಳ ಅನ್ಯಾಯ ಆಗ್ತಿದೆ ಅನ್ನೋದನ್ನ ಹಲವಾರು ಜನ ಭಾಷಣ ಮಾಡದಂತ ವಿಚಾರದಲ್ಲಿ ನಾನು ನನಗೆ ತಿಳಿದಂಗೆ ಒಂದು ನಾಲ್ಕು ವಿಚಾರಗಳನ್ನ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಇವತ್ತು ಮಾಗಡಿ ತಾಲೂಕು ರೈತರು, ಪ್ರಗತಿಪರ ರೈತರಿದ್ದೀರಿ, ಶ್ರಮಜೀವಿಗಳಿದ್ದೀರಿ, ಸಣ್ಣ ಸಣ್ಣ ರೈತರುಗಳಿದ್ದೀರಿ. ನಾವೆಲ್ಲ ನೀರಾವರಿಯನ್ನ ಯಾವತ್ತೂ ಕೂಡ ಅವಂ ಅವಲಂಬಿಸದೇನೆ ಇವತ್ತು ಬೇಸಾಯ ಮಾಡಿಕೊಂಡು ಬಂದಂತ ಈ ತಾಲೂಕಿನ ರೈತರು. ನಮಗೆ ನೀರಾವರಿ ನಮ್ಮ ತಾಲೂಕಿಗೆ ಎಷ್ಟು ಪರ್ಸೆಂಟ್ ಇದೆ ಅಂದ್ರೆ ಶೇಕಡ ನೂರಲ್ಲಿ point zero point one percent ಕೂಡ ಇವತ್ತು ನಮಗೆ ನೀರಾವರಿ ಯೋಜನೆ ಮಾಗಡಿ ತಾಲೂಕಿಗೆ ಇಲ್ಲ. ನೀವೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು. ಮಾಗಡಿ ತಾಲೂಕಿನಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ನೀರಾವರಿ ಯೋಜನೆ ಇಲ್ಲ. ಇಲ್ಲ ಅಂದ್ರೆ ಏನ್ ಮಾಡೋದು? ನಮ್ ನೀರಾವರಿ ಇಲ್ಲ, ನೀರಾವರಿ ಇಲ್ಲ, ನೀರಿಲ್ಲ ಅಂತೇಳಿ ನಾವ್ ಅಂದ್ಕೊಂಡ್ ಬಂದ್ರೆ ಏನು ಸಾಧ್ಸಕ್ ಆಗೋದಿಲ್ಲ. ಏನಾದ್ರೂ ಮಾಡಿ ನೀರಾವರಿ ಈ ತಾಲೂಕಿಗೆ ತರಬೇಕು ಅಂತೇಳಿ ಹಲವಾರು ಪುಣ್ಯಾತ್ಮರು ತಮ್ಮ ತಮ್ಮ ಶಕ್ತಿ ಮೀರಿ ಶ್ರಮಗಳನ್ನ ಹಾಕಿದ್ದಾರೆ. ಅದು ಯಾವ ಪಾರ್ಟಿ ಹಾಕಿದ್ದಾರೆ, ಯಾವ ಪಕ್ಷದವ್ರು ಹಾಕಿದ್ದಾರೆ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೆ ವಾಸ್ತವ ಇವತ್ತಿಗೂ ಕೂಡ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಹತ್ತತ್ರ ಎಂಬತ್ತು ವರ್ಷ ಸ್ವಾತಂತ್ರ್ಯ ಬಂದು ಕೂಡ ಇವತ್ತು ನಾವು ನೀರಾವರಿ ಯೋಜನೆಯಿಂದ ವಂಚಿತರಾಗಿದ್ದೇವೆ ಅಂದ್ರೆ ಇನ್ನೆಷ್ಟು ನಾವು ಕೊನೆ ಹಂತದಲ್ಲಿ ಹಿಂದುಳಿದ ಭಾಗದಲ್ಲಿ ಇದ್ದೀವಿ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.